ನಮಃ. ನಾಂ ಕರ್ತ ಬ್ರಹ್ಮಾಣಿ ಕರ್ತ. ಕ್ಷೇತ್ರದ ಅಧಿದೇವತೆಯಾದಂತಹ ಅನಂತ ಪದ್ಮನಾಭ ಸ್ವಾಮಿಯನ್ನ ಮನಸ ಧ್ಯಾನಿಸಿ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯಮಾನ್ಯರನ್ನು, ಸೇರಿದಂಥ ಯಕ್ಷಾಭಿಮಾನಿಗಳನ್ನು, ಪೆರ್ಡೂರು ಕ್ಷೇತ್ರದ ಸ್ಥಳವಂದಿಗರು, ದೇವಸ್ಥಾನಕ್ಕೆ ಸಂಬಂಧಪಟ್ಟ ಎಲ್ಲರನ್ನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಎರಡೇ ಎರಡು ಮಾತಾಡ್ತೇನೆ. ಯಾರಿಗೂ ಚೇರಿಡ್ಲಿಲ್ಲ ಅನ್ನೋದ್ರ ಔಚಿತ್ಯವೇ ಚೇರಲ್ಲಿ ನೀವು ಕೂತ್ಕೊಳ್ಬೇಕು, ಆಟ ನೋಡಬೇಕು ಅನ್ನೋದೇ ಪ್ರಧಾನ ಲಕ್ಷ್ಯ. ಆದ್ದರಿಂದ ಸಭಾ ಕಾರ್ಯಕ್ರಮ ದೀರ್ಘ ಆಗಬಾರದು ಅನ್ನೋ ಕಾರಣದಿಂದಲೇ ಚೇರಿಡ್ಲಿಲ್ಲ. ಆದರೆ ನಲವತ್ತು ವರ್ಷಗಳನ್ನ ಯಶಸ್ವಿಯಾಗಿ ಪೂರೈಸಿ ನಲವತ್ತೊಂದನೇ ವರ್ಷದ ಯಕ್ಷಗಾನದ ಯಕ್ಷಯಾನದ ದಿಗ್ವಿಜಯ ಯಾತ್ರೆಗಾಗಿ ನಮ್ಮ ಹೆಮ್ಮೆಯ, ನಿಮ್ಮ ಹೆಮ್ಮೆಯ ಪೆರ್ಡೂರು ಮೇಳ ಸನ್ನದ್ಧಾಗಿ ನಿಂತಿದೆ. ಒಂದು ಮೇಳ ಸುದೀರ್ಘವಾಗಿ ನಲವತ್ತೊಂದು ವರ್ಷಗಳ ಕಾಲ ತಿರುಗಾಟವನ್ನು ನಡೆಸುವುದೇ ಇವತ್ತಿನ ತುಂಬ ಸಂಕಷ್ಟದ, ಬೇರೆ ಬೇರೆ ಅನಿವಾರ್ಯತೆಯ ಸ್ಥಿತಿಯಲ್ಲಿ ದೊಡ್ಡ ಸವಾಲು. ಅದರ ಮಧ್ಯದಲ್ಲಿಯೂ ಕೂಡ ಬಹು ಬೇಡಿಕೆಯ ಮೇಳವಾಗಿ, ಗಜಗಟ್ಟಿ ಮೇಳವಾಗಿ, ಸಾರ್ವತ್ರಿಕವಾಗಿ ದಕ್ಷಿಣೋತ್ತರ ಜಿಲ್ಲೆಗಳಲ್ಲಿ ಬಹುಮಾನ್ಯತೆಯನ್ನು ಪಡೆದು ನಮ್ಮ ಹೆಮ್ಮೆಯ ಪೆರ್ಡೂರು ಮೇಳ ಎಂಬ ಅಭಿಮಾನದಿಂದ ಎಲ್ಲ ಕಡೆಯಲ್ಲಿಯೂ ಆಮಂತ್ರಿಸಿ ಆಟವನ್ನು ಆಡಿಸುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಾ ಇರುವುದು ಪೆರ್ಡೂರು ಮೇಳದ ಅನಂತ ಪದ್ಮನಾಭ ಸ್ವಾಮಿಯ ಅನುಗ್ರಹ ಹಾಗೂ ಪೆರ್ಡೂರು ಮೇಳದ ವರ್ಚಸ್ಸು, ಕಲಾವಿದರ ಶ್ರಮಕ್ಕೆ ಸಂದಿರುವಂತಹ ಫಲ. ಈ ಮೇಳ ಬೆಳೆಯುವಲ್ಲಿ ಅನೇಕ ಮಂದಿಗಳು ಸದಾ ಸಹಯೋಗವನ್ನು ಒದಗಿಸ್ತಾ, ಸಹಕಾರವನ್ನು ಕೊಡ್ತಾ ಮೇಳದ ಔನ್ನತಿಕೆಗೆ ಬೇಕಾದಂತಹ ಶ್ರಮವನ್ನು ಸಲ್ಲಿಸ್ತಾ ಇದ್ದಾರೆ. ಅಂತ ಎಲ್ಲರಿಗೂ ಕೂಡ ನಾವು ಸದಾಕಾಲವೂ ಚಿರಋಣಿಯಾಗಿದ್ದೇವೆ. ಮೇಳದ ಪ್ರತಿನಿಧಿಯಾಗಿ ಇವತ್ತು ಯಜಮಾನ್ರ ಮಗ, ಮುಂದಿನ ಯಜಮಾನರಾದಂಥ ಧೀರಜ್ ಶೆಟ್ಟರವರು ನಮ್ಮೊಟ್ಟಿಗಿದ್ದಾರೆ. ಅವರೊಟ್ಟಿಗೆ ಭುಜಬಲವನ್ನು ಕೊಟ್ಟು ಸ್ವಲ್ಪ ನನ್ನ ಹಾಗೆ ಬೆಂಬಲವನ್ನು ಕೊಡುವ ಸಾಧ್ಯತೆ ಇರುವರು ಅವರ ಅಣ್ಣನ ಮಗ ಸುಧೀರ್ ಶೆಟ್ಟರು. ಮುಂಬೈಯಲ್ಲಿ ಬಹುದೊಡ್ಡ ಉದ್ಯಮಿಯಾಗಿ ತನ್ನ ಔದ್ಯೋಗಿಕ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಿದವರು. ಊರಿನ ಬಹುತೇಕ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಸಹಯೋಗವನ್ನು ಕೊಡ್ತಾ ತೊಡಗಿಸಿಕೊಳ್ಳುವರು. ಧೀರಜ್ ಶೆಟ್ಟರು ವ್ಯಕ್ತಿಗತವಾಗಿ ಕಾನೂನು ಪದವೀಧರರು, ಕಾನೂನು ಸ್ನಾತಕೋತ್ತರ ಪದವೀಧರರು, ಒಳ್ಳೆಯ ಅಂತಾರಾಷ್ಟ್ರೀಯ ಸಂಸ್ಥೆಯಲ್ಲಿ ಒಳ್ಳೆಯ ಉದ್ಯೋಗದಲ್ಲಿರುವವರು. ಆದರೆ ಯಕ್ಷಗಾನದ ಆಸಕ್ತಿ, ಮೇಳದ ಕುರಿತಾದ ಆಸಕ್ತಿ ಅವರಲ್ಲಿ ಸದಾ ಇರುವುದರಿಂದ ಆಗಾಗ ಈಗ ಇತ್ತೀಚೆಗೆ ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ತಾ ಇದ್ದಾರೆ. ಅದು ನಿರಂತರವಾಗಲಿ, ಓತಪ್ರೋತವಾಗಿ ಸಾಗಲಿ ಅಂತ ಆಶಿಸ್ತೇನೆ. ಹಾಗೆಯೇ ಮೇಳದ ಭಾಗವತರಾದಂತಹ ಜನ್ಸಾಲೆ ರಾಘವೇಂದ್ರ ಆಚಾರ್ಯರು, ಇಡೀ ಪೆರ್ಡೂರು ಮೇಳದ ಗಾನ ಸಾರಥ್ಯ, ಅವರ ಕೈಯಲ್ಲಿ ಇಡೀ ಮೇಳದ ಪ್ರಸಂಗಗಳು, ಮೇಳದ ಆಟಗಳು, ನಿರಂತರ ಮೇಳದ ಪ್ರದರ್ಶನಗಳು ಅವರ ನೇತೃತ್ವದಲ್ಲಿ ಸಾರಥ್ಯದಲ್ಲಿ ನಡೀತಾ ಇದೆ. ಬಹಳ ಯಶಸ್ಸನ್ನು ಹೊಂದುವಲ್ಲಿ ತಾರಾಮೌಲ್ಯ ಪಡೆದ ಭಾಗವತರ ಸೂತ್ರಧಾರಿಕೆ, ಭಾಗವತರ ಹಿನ್ನೆಲೆ ಬಹುದೊಡ್ಡದು. ಅದನ್ನು ಸಮರ್ಥವಾಗಿ ನಿರ್ವಹಿಸ್ತಾ ಇರುವವರು ಜನ್ಸಾಲೆ ರಾಘವೇಂದ್ರಾಚಾರ್ಯರು. ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಮೇಳದ ಹಿಂದೆ ನಿಂತು, ತೆರೆಯ ಹಿಂದೆ ನಿಂತು, ತೆರೆಯ ಮುಂದೆ ಕುಣಿಯುವಂಥ ಕಲಾವಿದರು, ಪದ್ಯ ಹೇಳುವಂಥ ಭಾಗವತರು, ಇವರೆಲ್ಲರ ಶ್ರಮಕ್ಕೆ ಹಿಂದೆ ನಿಂತು ಕಾಣಿಸಿಕೊಳ್ಳದೆ ದುಡಿಯುವಂಥದ್ದು ಒಂದು ಪ್ರಬಂಧಕ ಸ್ಥಾನ. ಆ ಸ್ಥಾನವನ್ನು ಅತ್ಯಂತ ಯಶಸ್ವಿಯಾಗಿ ತುಂಬಿಸಿ ಒಬ್ಬ ಸಮರ್ಥ ಪ್ರಬಂಧಕನಾಗಿ ಮೇಳಕ್ಕೆ ದೊಡ್ಡ ಶಕ್ತಿಯಾಗಿ ನಿಂತವರು ಸುಬ್ರಹ್ಮಣ್ಯ ಶಾಸ್ತ್ರಿಗಳು. ಅವರು ಕೂಡ ವೇದಿಕೆಯಲ್ಲಿದ್ದಾರೆ. ಹಾಗೆಯೇ ಯಜ ದಕ್ಷ ಯಜಮಾನರಾದಂಥ ಕರುಣಾಕರ ಶೆಟ್ರು ಅವರ ಇಚ್ಛಾಶಕ್ತಿ, ಅವರ ದೂರದೃಷ್ಟಿತ್ವ ಮೇಳವನ್ನು ಇಷ್ಟು ಎತ್ತರಕ್ಕೆ ಏರಿಸಿದೆ. ಮೇಳಕ್ಕೆ ಬೇಕಾದ ಆಗುಹೋಗುಗಳನ್ನು ಅನುಕ್ಷಣವೂ ಗಮನಿಸ್ತಾ ಬೇಕಾದ್ದನ್ನು ಒದಗಿಸಿಕೊಡುವಂತಹ ಒಂದು ಚಾಣಾಕ್ಷತನ, ಮೇಳದ ಕಲಾವಿದರಿಂದ ಹಿಡಿದು ಮೇಳದಲ್ಲಿ ದುಡಿಯುವ ಪ್ರತಿಯೊಬ್ಬ ಕೆಲಸಗಾರರವರೆಗೆ ಯಾರಿಗೂ ಕೂಡ ನೋವಾಗದಂತೆ, ಸಂಕಷ್ಟ ಒದಗದ ಹಾಗೆ ಮುನ್ನಡೆಸಿಕೊಂಡು ಹೋಗುವಂತಹ ಒಂದು ನಾಯಕ ನಾಯಕತ್ವ, ಒಂದು ಸಮರ್ಥವಾದಂತಹ ಲೀಡರ್ಶಿಪ್ ಅದು ಇರುವುದರಿಂದ ಮೇಳ ಇಷ್ಟು ಎತ್ತರಕ್ಕೆ ಬೆಳೆದು ನಿಂತಿದೆ, ನಲವತ್ತು ವರ್ಷಗಳನ್ನ ಪೂರೈಸಿದೆ. ಅವರ ನಿರ್ದೇಶನದಂತೆ ಇವತ್ತು ಅವರ ಸುಪುತ್ರಿ, ಅವರ ಮಗಳು ಶ್ರೇಯಾ ಅವರು, ಅವರ ಅಳಿಯ ಎಲ್ಲರೂ ಬಂದಿದ್ದಾರೆ. ಅವರನ್ನು ಕೂಡ ನಾನು ಔಪಚಾರಿಕವಾಗಿ ಒಂದು ಸ್ವಾಗತವನ್ನ ಬಯಸಿಕೊಳ್ಳುತ್ತಾ, ಸೇರಿದಂತೆ ಎಲ್ಲ ನಿಮ್ಮ ಕಲಾಭಿಮಾನಿಗಳನ್ನು ಸ್ವಾಗತಿಸ್ತಾ ಒಂದು ಚುಟುಕಾದ ಕಾರ್ಯಕ್ರಮ, ಒಂದು ನಾಲ್ಕು ಮಂದಿಗಳನ್ನ ಗೌರವಿಸುವ ಉದ್ದೇಶವನ್ನು ಇಟ್ಟುಕೊಂಡಿದ್ದೇವೆ. ಗೌರವಿಸುವಲ್ಲಿರುವ ಹಿನ್ನೆಲೆ ಏನು ಅಂತ ಹೇಳಿದ್ರೆ, ನಿರಂತರವಾಗಿ ಮೇಳವನ್ನು ಪ್ರೀತಿಸ್ತಾ ಮೇಳಕ್ಕೆ ಏನಾದ್ರೂ ಕೊಡಬೇಕು ಅಂತ ಕೊಡ್ತಾ ಇರುವವರು, ಮೇಳದೊಟ್ಟಿಗೆ ಮೇಳದ ಪ್ರದರ್ಶನಕ್ಕೆ ಬರ್ತಾ ಇರುವವರು, ಅವರನ್ನ ಅವರು ಕೊಟ್ಟದ್ದಕ್ಕೆ ಅನಂತ ಪದ್ಮನಾಭ ಸ್ವಾಮಿಯ ಕ್ಷೇತ್ರದಲ್ಲಿ ಅವನ ಮುಂಭಾಗದಲ್ಲಿ ಅವನ ಪ್ರಸಾದವಾಗಿ ಒಂದು ಗೌರವವನ್ನು ಅರ್ಪಿಸಬೇಕು ಅನ್ನೋದು ನಮ್ಮ ಆಶಯ. ಆ ನೆಲೆಯಿಂದ ದುಡಿದಂತ ನಾಲ್ಕು ಮಂದಿಗಳು ಅಂದ್ರೆ ಅನೇಕ ಮಂದಿಗಳಿದ್ದಾರೆ. ಇವತ್ತು ನಾವು ಸ್ಮರಿಸಿಕೊಳ್ತಾ ಅವರನ್ನ ಗುರುತಿಸ್ತಾ ಇರೋದು ನಾಲ್ಕು ಮಂದಿಗಳು. ಮೊದಲನೇದಾಗಿ, ಈಗ ಕಳೆದ ಒಂದು ಮೂರು ನಾಲ್ಕು ವರ್ಷಗಳಿಂದ ಈಚೆ ಪ್ರತಿ ವರ್ಷ ಹೊಸ ಪ್ರಸಂಗದ ಪ್ರಥಮ ಪ್ರದ ಪ್ರದರ್ಶನವನ್ನು ಬ್ರಹ್ಮಾವರದಲ್ಲಿ ಸಂಘಟಿಸಿ ಬಹುಮಂದಿಗಳನ್ನ ತುಂಬುಗ್ರಹದ ಪ್ರದರ್ಶನ ಆಗುವ ಹಾಗೆ ಮಾಡಿ ಕಲಾಭಿಮಾನಿಗಳನ್ನ ಸೇರಿಸಿ ಮೇಳವೊಂದು ತುಂಬಾ ಅದ್ಧೂರಿಯಾಗಿ ಮೇಳದ ಯಾತ್ರೆ ಪ್ರಾರಂಭ ಆಗುವುದಕ್ಕೆ ಶ್ರಮಿಸಿ ದೊಡ್ಡ ಪ್ರಚಾರವನ್ನು ಕೊಡ್ತಾ ದೊಡ್ಡ ಮೇಳಕ್ಕೊಂದು ಗುಡ್ವಿಲನ್ನು ತಂದುಕೊಡುವಲ್ಲಿ ಶ್ರಮಿಸ್ತಾ ಇರುವವರು ಸಾಲಿಗ್ರಾಮದ ಗುರುದತ್ತರು. ಧರ್ಮಶಾಸ್ತ್ರ ಅನ್ನುವ ಸಾಂಸ್ಕೃತಿಕ ಸಂಸ್ಥೆಯನ್ನು ಕಟ್ಟಿಕೊಂಡು ನಿರಂತರವಾಗಿ ಅದನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಈಗ ನಾಳೆಯೂ ಕೂಡ ಅವರದ್ದೇ ಬ್ರಹ್ಮಾವರದಲ್ಲಿ ಈ ವರ್ಷದ ಹೊಸ ಪ್ರಸಂಗದ ಅನಾವರಣ ಆಗ್ಲಿಕ್ಕಿದೆ. ಅವರು ಅಷ್ಟನ್ನು ಮಾತ್ರ ಮಾಡಿ ಕೇವಲ ಆಟ ಮಾಡ್ತಾ ಇರುವುದು ಅಥವಾ ಮೇಳದ ಪ್ರಸಂಗವನ್ನು ಪ್ರಥಮ ಪ್ರದರ್ಶನ ಮಾಡುವುದ್ರ ಜೊತೆಗೆ ಇದು ಪೆರ್ಡೂರು ಮೇಳ ನನ್ನದ್ದು ನನ್ನದು ನಮ್ಮದ್ದು ಅನ್ನುವ ಭಾವದಿಂದ ಈ ವರ್ಷ ಪೆರ್ಡೂರು ಮೇಳಕ್ಕೆ ಬೇಕಾದಂತ ಚೌಕಿಯ ಸೈಡ್ ಬಟ್ಟೆ, ಸುತ್ತಲಿನ ಬಟ್ಟೆಯನ್ನ ನಾನು ಕೊಡ್ತೇನೆ, ನನ್ನದೇ ಖರ್ಚಿನಲ್ಲಿ ಕೊಡ್ತೇನೆ ಅಂತ ಹೇಳಿ ಹೊಸ ಬಟ್ಟೆಯನ್ನು ಚೈ ಚೌಕಿಗೆ ಬೇಕಾದ ವ್ಯವಸ್ಥೆ, ಅಂದ್ರೆ ಕಲಾವಿದರಿಗೆ ಬೇಕಾದ ವ್ಯವಸ್ಥೆ, ಕಲಾವಿದರು ರಂಗದಲ್ಲಿ ಮಾತ್ರ ಚಂದ ಕಾಣುವುದಲ್ಲ, ಚೌಕಿಯಲ್ಲೂ ನೆಮ್ಮದಿಯಲ್ಲಿ ಇರಬೇಕು ಅನ್ನೋ ಭಾವದಿಂದ ಮೇಳದವರು ನಾವು ಮಾಡ್ಲಿಕ್ಕೆ ಹೊರಟಂತ ಕೆಲಸವನ್ನು ಅವರು ನಾವು ಮಾಡ್ತೇನೆ ಅಂತ ಹೆಗಲಿಗೇರಿಸಿಕೊಂಡು ದುಡಿದವರಿದ್ದಾರೆ. ಅವರನ್ನು ಗುರುತಿಸಬೇಕಾದ ಗೌರವ. ಅದರಿಂದ ದಯವಿಟ್ಟು ಗುರುದತ್ತರು ವೇದಿಕೆಗೆ ಬರಬೇಕು. ವೇದಿಕೆಯಲ್ಲಿರುವಂತ ಯಜಮಾನರು.
ನೂತನ ಮತ್ತು ಹಳೆಯ ಕಲಾವಿದರ ಸಮ್ಮೇಳನದ ಈ ಒಂದು ಸೈನ್ಯವನ್ನು ಕಟ್ಟಿಕೊಂಡು ಈ ಸೈನ್ಯದ ಸಾರಥ್ಯವನ್ನು ವಹಿಸಿಕೊಂಡು ಸಂಸ್ಥೆಯನ್ನು ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಈ ವರ್ಷದ ನಮ್ಮ ತಿರುಗಾಟಕ್ಕೆ ಯಾವುದೇ ಒಂದು ವಿಘ್ನಗಳ ಬಾರದೆ ನಿರ್ವಿಘ್ನವಾಗಿ ನೆರವೇರುವಲ್ಲಿ ಸ್ವಾಮಿ ಅನಂತ ಪದ್ಮನಾಭನಲ್ಲಿ ಮನಸ್ಸ ಪ್ರಾರ್ಥಿಸಿಕೊಳ್ಳುತ್ತಾ ನೆರೆದಿರುವಂತ ಎಲ್ಲ ಅಭಿಮಾನಿ ಬಂಧುಗಳ ಆಶೀರ್ವಾದವನ್ನು ಬೇಡ್ತಾ ಇದ್ದೇವೆ. ಹಾಗೆ ಯಾವುದೇ ಒಂದು ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗುವ ಸಂದರ್ಭದಲ್ಲಿ ಅದನ್ನು ಪ್ರೋತ್ಸಾಹಿಸುವಂತ ಅಭಿಮಾನಿಗಳಷ್ಟು ಮುಖ್ಯ. ಇದು ತನಕ ನಮ್ಮ ಈ ಒಂದು ಪೆರ್ಡೂರು ಮೇಳದ ಸಂಸ್ಥೆಯನ್ನು ಸಂಘಟನೆಯನ್ನು ಮಾಡಿ ಪ್ರೋತ್ಸಾಹಿಸಿದಂತ ಎಲ್ಲ ಸಂಘಟಕರಿಗೂ ಅಭಿಮಾನಿ ಬಂಧುಗಳಿಗೆ ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇಷ್ಟು ವರ್ಷ ನೀಡಿರುವಂತ ಪ್ರೋತ್ಸಾಹ ಸಹಕಾರ ಎಲ್ಲವನ್ನೂ ಈ ವರ್ಷದ ತಿರುಗಾಟದಲ್ಲೂ ಸಹ ನಮ್ಮ ಅನಂತ ಪದ್ಮನಾಭ ಸಂಸ್ಥೆಗೆ ತಾವೆಲ್ಲ ನೀಡಬೇಕು. ಅದೇ ರೀತಿಯ ಪ್ರೋತ್ಸಾಹ ಸಹಕಾರವನ್ನು ತಾವೆಲ್ಲ ಮಾಡಬೇಕೆಂಬುದಾಗಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಇವತ್ತಿನ ವಿಶೇಷವಾಗಿ ನಾಲ್ವರನ್ನು ನಾವು ಗುರುತಿಸಿದ್ದೇವೆ. ಅವರು ಕೊಟ್ಟಿರುವುದು ನಮ್ಮ ಸಂಸ್ಥೆಗೆ ಮಹತ್ತಾದದ್ದು, ನಾವು ಕೊಟ್ಟಿರುವುದು ಅವರಿಗೆ ಕಿಂಚಿತ್ತು. ಅನಂತ ಪದ್ಮನಾಭನ ಪ್ರಸಾದ ಎಂಬ ರೀತಿಯಲ್ಲಿ ಅವರ ನಾಲ್ಕು ಮಂದಿಗೆ ನಾವು ಗೌರವಿಸಿದ್ದೇವೆ. ನಮ್ಮ ಸಂಸ್ಥೆಗೆ ನೀಡಿರುವಂತ ಎಲ್ಲ ಪರಿಕರಗಳನ್ನು ವ್ಯವಸ್ಥಿತವಾಗಿ ಮಾಡಿಕೊಟ್ಟಿರುವಂತಹ ನಾಲ್ವರಿಗೆ ನಮ್ಮ ಅಧಿದೇವನಾದ ಶ್ರೀ ಅನಂತ ಪದ್ಮನಾಭನು, ನಿರ್ವಿಘ್ನದಾಯಕನಾದ ಶ್ರೀ ಮಹಾಗಣಪತಿಯು ಆಯುರಾರೋಗ್ಯ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ನಿಮ್ಮಿಂದ ಇನ್ನೂ ಉತ್ತಮ ರೀತಿಯ ಸೇವೆಯನ್ನು ಮಾಡಿಸುವಂತ ಶಕ್ತಿ ಪರಮಾತ್ಮ ಎಲ್ಲ ವಿಭಾಗದಲ್ಲಿ ದಯಪಾಲಿಸಿ ಎಂಬುದಾಗಿ ದೇವರಲ್ಲಿ ಮನಸಾ ಪ್ರಾರ್ಥಿಸಿಕೊಳ್ಳುತ್ತಾ, ಪ್ರತ್ಯಕ್ಷ ಪರೋಕ್ಷವಾಗಿ ಸಹಕರಿಸಿರುವಂತಹ ಎಲ್ಲ ಅಭಿಮಾನಿ ಬಂಧುಗಳಿಗೂ, ದೇವಳದ ಆಡಳಿತ ವರ್ಗದವರಿಗೆ ಹಾಗೂ ಅರ್ಚಕ ವೃಂದದವರಿಗೆ ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಮತ್ತು ಜಾಲತಾಣದಲ್ಲಿ ಈ ಒಂದು ಕಾರ್ಯಕ್ರಮದ ನೇರ ಪ್ರಸಾರವನ್ನು ಮಾಡುತ್ತಿರುವಂತಹ ಮಲ್ಯಾಡಿ ಹಾಗೂ ಸುದರ್ಶನ್ ಅವರೆಲ್ಲ ಮಿತ್ರವೃಂದದವರಿಗೆ ನಮ್ಮ ಸಂಸ್ಥೆಯ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಹೇಳುತ್ತಾ, ಮತ್ತೊಮ್ಮೆ ತಮ್ಮೆಲ್ಲ ಅಭಿಮಾನಿ ಬಂಧುಗಳಲ್ಲಿ ನಮ್ಮ ಈ ವರ್ಷದ ತಿರುಗಾಟ ಯಶಸ್ವಿ ಆಗುವ ರೀತಿಯಲ್ಲಿ ತಮ್ಮೆಲ್ಲರ ಚಪ್ಪಾಳೆಯ ನಿನಾದದ ಪ್ರೋತ್ಸಾಹದೊಂದಿಗೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಯಕ್ಷಗಾನಂ ವಿಶ್ವಗಾನ.
ವೇದಿಕೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಗಣ್ಯರಿಗೆ ಮತ್ತು ಕಲಾ ಪೋಷಕರಿಗೆ, ಕಲಾಭಿಮಾನಿಗಳಿಗೆ ನನ್ನ ನಮನಗಳು. ಪೆರ್ಡೂರು ಮೇಳ ಇಂದು ತನ್ನ ನಲವತ್ತೊಂದು ವರ್ಷದ ತಿರುಗಾಟಕ್ಕೆ ಹೊರಟಿದೆ. ಅದು ಪವನ್ರು ಹೇಳಿದಾಗೆ ಒಂದು ಚಿಕ್ಕ ಸಾಧನೆ ಅಲ್ಲ, ತುಂಬ ಜನರ ಶ್ರಮ, ತುಂಬ ಜನರ ಹೋರಾಟ, ತ್ಯಾಗ ಇದೆ. ಆ ಯಶಸ್ಸಲ್ಲಿ ಎಷ್ಟು ಯಜಮಾನರದ್ದು, ಭಾಗವತರು, ಪ್ರಸಂಗಕರ್ತರು, ಕಲಾವಿದರ ಕೊಡುಗೆ ಇದೆಯೋ ಅಷ್ಟೇ ಕಾಂಟ್ರಾಕ್ಟ್ದಾರರು, ಮೇಳ ನಡೆಸುವವರು, ನಿಮ್ಮಂಥ ಕಲಾಭಿಮಾನಿಗಳು, ಮತ್ತು ಈ ಮೇಳ ನಡೆಸುವವರಿಗೆ ಸಹಕರಿಸುವ ಕಲಾ ಪೋಷಕರು, ಇವರೆಲ್ಲರ ಕೊಡುಗೆ ಅಷ್ಟೇ ಇದೆ. ಈ ವೇದಿಕೆಯಲ್ಲಿ ಇನ್ನೊಂದು ವಿಷಯ ನಾನು ಹೇಳ್ಬೇಕಂತಿದ್ದೆ. ತಂದೆಯವರಿಗೆ ಬಹಳ ಒಂದು ಸಂತೋಷದಲ್ಲಿ ನೆನೆಸ್ಕೊಳ್ಳುವ ಒಂದು ವಿಷಯ ಏನಂದ್ರೆ, ಕೊರೋನಾ ಟೈಮಲ್ಲಿ ಆಟ ನಿಂತಿತ್ತು. ಆವಾಗ ಪೆರ್ಡೂರು ಗ್ರಾಮದ ಎಲ್ಲ ಸಮಸ್ತರು ಸೇರಿ ತುಂಬ ಮೇಳಗಳು ನಡೆಸಿದ್ರಿ.
ಎಂಟು ದಿವಸ ನಡೆಸಿದ್ರಿ. ತಂದೆಯವರಿಗೆ ಒಂದು ನಾನು ಬಾಯಿ ಬೇರೆ ಬೇರೆ ಇದ್ರಲ್ಲಿ ಮಾಡಿದ್ದಾರೆ. ನನ್ನ ನಾನು ಈ ಕರ್ಮ ಭೂಮಿ ಪೆರ್ಡೂರು ಇಲ್ಲಿ ನನ್ನ ಜನರನ್ನು ಅದೊಂದು ಒಪ್ಪಿದ್ದಾರೆ ಅನ್ನೋದು ಅವರು ಬಹಳ, ಈಗ ನಾನು ಉದ್ಯೋಗ ಸಿಕ್ಕಿದಾಗನೂ ಅಷ್ಟು ಖುಷಿ ಪಡ್ಲಿಲ್ಲ ಏನೋ, ಆ ಸಂದರ್ಭದಲ್ಲಿ ಬಹಳ ಖುಷಿ ಪಟ್ಟಿದ್ದಾರೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಮೇಲೆ ಹಾಗೆ ಇರಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.